ನಮ್ಮ ಗುರುಗಳಾದಂಥ ಗೋರುಚ ಅವರು ಸಮ್ಮೇಳನ ಅಧ್ಯಕ್ಷರಾಗಿರೋದ್ರಿಂದ ನನ್ನ ಅನೇಕ ಪುಸ್ತಕಗಳಿಗೆ ಅವರು ಮುನ್ನುಡಿ ಬರೆದಿದ್ದಾರೆ. ಈ ಆಡಳಿತದ ಅಂಗಳದಲ್ಲಿ ಪುಸ್ತಕ ಇವಾಗ ಏನು ರಿಲೀಸ್ ಆಗಿದೆ, ಅದಕ್ಕೂ ಅವರ ಹಾರೈಕೆಯನ್ನು ಬರೆದಿದ್ದಾರೆ. ಅವರ ಪ್ರೇರಣೆ ಮತ್ತು ಚಿರಂಜೀವಿ ಸಿಂಗ್ ಅವರ ಪ್ರೇರಣೆ ಮೇಲೆ ಈ ಪುಸ್ತಕ ನಾನು ಹೊರತಂದಿದ್ದೀನಿ. ನನ್ನ ಅನುಭವದ ಆಧಾರದ ಮೇಲೆ ಮಂಡ್ಯ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು, ಕಾವೇರಿ ನದಿ ವಿವಾದ ಮತ್ತು ಈ ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳ ಬಗ್ಗೆನೂ ಚರ್ಚೆ ಮಾಡಿದ್ದೀನಿ ಪುಸ್ತಕದಲ್ಲಿ. ಎಲ್ಲರೂ ದಯಮಾಡಿ ಮಂಡ್ಯ ಜಿಲ್ಲೆಯ ಆಸಕ್ತ ಜನರು ಈ ಪುಸ್ತಕವನ್ನು ನಾನು ಓದಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಪುಸ್ತಕ ಮಳಿಗೆನಲ್ಲಿ ಸಿಗುತ್ತೆ. ಸಾಹಿತ್ಯ ಸಮ್ಮೇಳನದ ಮಳಿಗೆ 53, 54ನೇ ಮಳಿಗೆನಲ್ಲಿ ಸಿಗುತ್ತೆ. ಅವರೇ ಪ್ರಿಂಟರನ್ನೇ ಎಕ್ಸಿಬಿಟ್ ಮಾಡ್ತಿದ್ದಾರೆ. ಮೊನ್ನೆ ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗ ನಾನು ಬರೆದಿರುವಂಥ ಏಳೆಂಟು ಪುಸ್ತಕಗಳ ಒಂದು ಬಂಚನ್ನು ಅವ್ರಿಗೆ ಕೊಟ್ಟೆ, ಸಿದ್ದರಾಮಯ್ಯನವ್ರಿಗೆ. ಅವ್ರು ಹೇಳಿದ್ರು, "ಏನ್ರಿ ತಿಮ್ಮೇಗೌಡರು, ನಮ್ಮ ಒಳ್ಳೆ ಅಧಿಕಾರಿಯಾಗಿದ್ದು ಸಾಹಿತಿಗಳಾಗ್ಬಿಟ್ಟಿದ್ರಲ್ಲ ನೀವು" ಅಂದರು. ಯಾರೋ ಸಿದ್ದರಾಮಯ್ಯನವರು. ಅವರು ಗಮನಕ್ಕೂ ಬಂದಿದೆ ನಾನು ಸಾಹಿತ್ಯ ಚಟುವಟಿಕೆನಲ್ಲೂ ನಿರತನಾಗಿದ್ದೀನಿ. ಬಹುಶಃ ಎಚ್.ಎಲ್. ನಾಗೇಗೌಡರ ನಂತರ ಸೀನಿಯರ್ ಐಎಎಸ್ ಆಫೀಸರ್ ಆಗಿ ನಾನು ಸಾಹಿತ್ಯ ಚಟುವಟಿಕೆನಲ್ಲೂ ಅನೇಕ ಪುಸ್ತಕಗಳನ್ನ ಬರೆದು, ಅದಕ್ಕೆ ಮುನ್ನುಡಿ ನಮ್ಮ ಗೋರುಚ ಅವರೇ ಬರೆದು ಇದೆಲ್ಲ ಮಾಡಿರೋದ್ರಿಂದ ಚಿರಂಜೀವಿ ಸಿಂಗ್ರ ಪ್ರೇರಣೆ. ನೆನ್ನೆ ಅವ್ರ ಮನೆಗೆ ಹೋಗಿ ಒಂದು ಪುಸ್ತಕನ ಕೊಟ್ಟೆ, ಖುಷಿಪಟ್ಟರು, ಭಾಳ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಅವ್ರು ಬೆನ್ನುಡಿ ಬರೆದಿದ್ದಾರೆ ಚಿರಂಜೀವಿ ಸಿಂಗ್ ಅವರು, ನಮ್ಮ ಜನಪ್ರಿಯ ಜಿಲ್ಲಾಧಿಕಾರಿಗಳು ನಮ್ಮ ಮಂಡ್ಯ ಜಿಲ್ಲೆಗೆ. ಇಷ್ಟೆಲ್ಲ ವಿಚಾರಗಳಿರುವಾಗ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ನಡೀಲಿ ಗೋರುಚ ಅವರ ಸಮ್ಮೇಳನ ಅಧ್ಯಕ್ಷತೆಯಲ್ಲಿ. ಒಂದು ವಿಚಾರ ಏನು ಅಂದರೆ, ಈ ಅನೇಕ ಗೊಂದಲಗಳನ್ನು ನಿವಾರಿಸುವಂತಹ ನಮ್ಮ ಮಾನ್ಯ ಸಚಿವರು ನಿವಾರಿಸಬೇಕು. ಇದರಲ್ಲಿ ಮಾಂಸಾಹಾರದ ವಿಚಾರನೂ ಪ್ರಸ್ತಾಪ ಮಾಡಿದ್ದಾರೆ ಕೆಲವರು. ತಪ್ಪೇನಿಲ್ಲ ಮಾಂಸಾಹಾರ ಮಾಡೋದ್ರ, ಇದು ಕೊಡೋದ್ರಿಂದ. ಯಾಕೆಂದರೆ ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕ ಜನರ ಒಂದು ಆಹಾರ ಪದ್ಧತಿ ಮಾಂಸಾಹಾರ, ಹೌದಲ್ವಾ?
ಹೌದು, ಎಸ್.
ಅದರಿಂದಾಗಿ ತಪ್ಪೇನಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಗ್ಬೋದಾ?
Thank you sir.